ಹಾಯ್, ಹಲೋ, ನಮಸ್ಕಾರ. ಸಮಸ್ತ ಭೀಮ್ ಸ್ಟ್ರೀಮ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ. ಇವತ್ತೊಂದು ವಿಶೇಷವಾದಂತಹ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು ಬೇರೆ ಯಾವುದಲ್ಲ, ಬೆಂಗಳೂರಿನ ಕೋರಮಂಗಲದ ವೆಂಕಟಾಪುರದಲ್ಲಿ ಇವತ್ತು ಒಂದು ವಿಶೇಷವಾಗಿ ತಾಯಿ ಮಾರಮ್ಮನ ಒಂದು ಕರಗ ಮಹೋತ್ಸವ ನಡೀತಾ ಇದೆ. ಸೊ ಆ ಕರಗ ಮಹೋತ್ಸವಕ್ಕೆ ಸಂಬಂಧಪಟ್ಟಂಗೆ ಇಲ್ಲೊಂದು ವಿಶೇಷವಾದಂಥ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದ ಕಡೆಯಿಂದನೇ ಒಂದಷ್ಟು ಕಾರ್ಯಗಳು ಆ ಮಾರಮ್ಮನಿಗೆ ಸಂಬಂಧಪಟ್ಟಂತೆ ಕಾರ್ಯಗಳು ನಡೀತವೆ. ಸೊ ಇದು ನಾಗಚೌಡೇಶ್ವರಿ ದೇವಸ್ಥಾನ, ಕೋರಮಂಗಲದ Venkatapura. ಯಾವ ಕ್ರಾಸ್ ಇದು?
13ನೇ ಕ್ರಾಸ್ ಡಿ.
13ನೇ ಕ್ರಾಸ್ ಡಿ ಯಲ್ಲಿದೆ. ತುಂಬ ಅದ್ಭುತವಾಗಿರತಕ್ಕಂಥ ಒಂದು ದೇವಾಲಯ. ನನಗೆ ನಿಜವಾಗ್ಲೂ ಖಂಡಿತವಾಗ್ಲೂ ಈ ದೇವಾಲಯದ ಬಗ್ಗೆ ಅಷ್ಟು ವಿಷಯಗಳು ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ಇಲ್ಲೇ ಓಡಾಡ್ತಿದ್ವಿ, ಬಟ್ ಈ ಕಾಂಕ್ರೀಟ್ ಕಾಡಿನ ಮಧ್ಯೆ ಇಷ್ಟು ಸುಂದರವಾದಂಥ ದೇವಾಲಯ ಇದೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಸೊ ಈ ದೇವಸ್ಥಾನದ ಒಂದು ನಾಗಚೌಡೇಶ್ವರಿ ದೇವಸ್ಥಾನ Venkatapura, ಇದರದೊಂದು ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡೋಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಆ ದೇವಸ್ಥಾನದ ಇತಿಹಾಸ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿಗಳನ್ನ ನಾನು ಅದರದ ಮುಖ್ಯ ವ್ಯಕ್ತಿಗಳಿಂದಲೇ ನಾನು ನಿಮಗೆ ಇವತ್ತು ಪರಿಚಯ ಮಾಡ್ತಾಯಿದ್ದೀನಿ. ಸೊ welcome to Nagachowdeshwari ದೇವಸ್ಥಾನ, Venkatapura, ಕೋರಮಂಗಲ. ಸರ್ ನಮಸ್ತೆ.
ನಮಸ್ತೆ.
ಅಮ್ಮ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ.
ಚೆನ್ನಾಗಿದ್ದೀರಾ?
ಚೆನ್ನಾಗಿ.
ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಗೌರಮ್ಮ.
ಅಮ್ಮನ ಹೆಸರು ಗೌರಮ್ಮ, ನಿಮ್ಮ ಹೆಸರು ಸರ್?
ಹಾಂ, ಅಮ್ಮ ಹೆಸರು ರಾಜಪ್ಪ.
ರಾಜಪ್ಪ. ಸ್ವಲ್ಪ ಜೋರಾಗಿ ಮಾತಾಡಿ, ತೊಂದರೆ ಇಲ್ಲ.
ರಾಜಪ್ಪ.
ರಾಜಪ್ಪ, ಓಕೆ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ನೀವು ಮುಖ್ಯ ಕಾರ್ಯದರ್ಶಿಗಳು ಇದರಲ್ಲಿ, ಇದ್ರದ್ದು ಆಡಳಿತ ಎಲ್ಲ ನೀವೇ ನೋಡ್ಕೊಳ್ಳೋದು.
ನಮ್ಮ ಗೌರಮ್ಮರ. ಹಾಂ, ಎಲ್ಲ ಅವ್ರದ್ದೇ.
ಯಾವಾಗ ಸರ್ ಇದು ಪ್ರಾರಂಭ ಆಯಿತು ದೇವಸ್ಥಾನ?
2002ರಲ್ಲಿ.
2002ರಲ್ಲಿ ಪ್ರಾರಂಭ.
ಹಾಂ, ಸ್ಟಾರ್ಟ್ ಮಾಡಿದ್ರಿ.
ಹಾಂ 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 ಹಾಂ, ಓಕೆ.
ನಮ್ಮ ಒಂದು ಐನೂರೊಬ್ರು ಇದ್ದರು. ಅವರು ನಾಗಚೌಡೇಶ್ವರ ಅಂತಂದು ಇದರಲ್ಲಿ ಪ್ರತಿ ಇದು ಹೋಮ ಹೋಮ ಗಮ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು.
ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ ಹಾಂ, 2002ರಲ್ಲಿ ಹೇಳಿದ್ರು ಈ ಥರ.
ಹಾಂ,
ಹಾಂ ಹಾಂ
ಮತ್ತಿಕೆರೆ ಅಮ್ಮ ಚೌಡೇಶ್ವರಿ ಅವರ ಕರ್ಕೊಂಡು ಬಂದು ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿ ಅವರ ಜಾಗ ತೋರಿಸಿದ್ದು ಮತ್ತಿಕೆರೆ ಚೌಡೇಶ್ವರಿ.
ಮತ್ತಿಕೆರೆ ಅಮ್ಮ ಇಲ್ಲಿ ಪ್ರತಿಷ್ಠಾಪನೆ, ಮತ್ತಿಕೆರೆ ಅಮ್ಮನೇ ತೋರಿಸಿದ ಜಾಗ.
ಹಾಂ ಹಾಂ
ಆಮೇಲೆ ನಾವು ಬೇರೆ ಎಲ್ಲ ರೆಡಿ ಮಾಡ್ಕೊಂಡು
ಆಮೇಲೆ ಈ ಅಮ್ಮನ ಕರ್ಕೊಂಡು
ಹಾಂ ಹಾಂ ಹಾಂ
ಮತ್ತಿಕೆರೆ ಎಷ್ಟು ಅಳತೆ ಇದೆ ಅದೇ ಅಳತೆ ತಗೊಂಬಂದು ಇಲ್ಲಿ ಅದೇ ಅಳತೆ ಮಾಡಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ರಿ ನಾವು.
ಹಾಂ ಹ್ಞೂ ಹಾಂ ಹಾಂ.
ಆ ಅಮ್ಮ ಜಾಗ ತೋರಿಸಿದ್ಮೇಲೆ ಚೌಡೇಶ್ವರಿ,
ತೋರಿಸಿದ ಮೇಲೆ
ಅಂದರೆ ಮತ್ತಿಕೆರೆ ಅಂದರೆ ಏನು?
ಮತ್ತಿಕೆರೆ ಚೌಡೇಶ್ವರಿ ಇದೆ.
ಹಾಂ, ಮತ್ತಿಕೆರೆ ಚೌಡೇಶ್ವರಿ ದೇವಾಲಯದಿಂದ ನಿಮಗೆ.
ಅಲ್ಲಿ ಇದೆಯಲ್ಲ ಆ ಯಮ್ಮ ತಗೊಂಬಂದ್ಮೇಕೆ ಇಲ್ಲಿ ನಮಗೆ ಕೇಸೆಲ್ಲ ನಮ್ಮ ಕಡೆ ಆಯಿತು.
ತಗೊಂಬಂದು ಎಲ್ಲ ಆ ಅಮ್ಮನ ಜಾಗ ತೋರಿಸಿದ್ದು.
ಹಾಂ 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 ಹಾಂ, ಓಕೆ ಓಕೆ ಓಕೆ.
ಆ ಯಮ್ಮನ ತಂದ ಮೇಕೆ ಆ ಯಮ್ಮನೇ ಜಾಗ ತೋರಿಸಿದ್ದು, ಇಲ್ಲಿ ನೀವು ಕಟ್ಟೋಕ್ಕೆ, ದೇವಸ್ಥಾನ ಕಟ್ಟೋಕೆ ಆ ಮತ್ತಿಕೆರೆ ಅಮ್ಮನೇ ತೋರಿಸಿದ್ದು.
ಹಾಂ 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 ಹಾಂ, ಅಂದರೆ ದೇವಸ್ಥಾನ ಮಾಡೋಕೆ ನೀವು ಡಿಸೈಡ್ ಮಾಡಿದ್ರಿ?
ಮಾಡಿದ್ರಿ, ಮಾಡೋಣ ಅಂತ ಮಾಡಿದ್ರಿ.
ಹಾಂ.
ಆಮೇಲೆ ಆ ಅಮ್ಮನ ತಗೊಂಬಂದು ಮಾಡಿದ್ಕೆ ಆ ಅಮ್ಮನೇ ತೋರಿಸಿದ್ರಿ.
ಓ, ಓಕೆ ಓಕೆ ಓಕೆ.
ಆಮೇಲೆ ಕೇಸೆಲ್ಲ ಹಾಕಿದ್ರಿ.
ಇದ್ರ ಮೇಲೆ, ಜಾಗದ ಮೇಲೆ?
ಹಾಂ, ಈ ಜಾಗದ ಮೇಲೆ ತುಂಬ ಕೇಸ್, 93 ಜನ ಮೇಲೆ ಪಾರ್ಟಿ ಮಾಡಿದೆ.
ಓಹೋ, ಹಾಂ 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 ಹಾಂ
93 ಜನಕ್ಕೆ ನೋಟಿಸ್ ಕಳಿಸಿದ್ದೆ. ಆಮೇಲೆ ಕೇಸೆಲ್ಲ ನಮ್ಮ ಥರನೇ ಆಯಿತು, ನಮ್ಮ ದೇವರಮ್ಮನ ಕಡೆನೇ ಆಯಿತು.
ಹಾಂ, ನಿಮ್ಮ ಕಡೆನೇ ಆಯಿತು. ಹಾಂ, ಎಲ್ಲ ದೇವ್ರ ದಯೆ.
ಆಯಿತು. ಆಮೇಲೆ ಎಲ್ಲ ಸೆಟಲ್ಮೆಂಟ್ ಆಯಿತು, ದೇವಸ್ಥಾನ ಕಟ್ಟಿದ್ರಿ, ನಾವು ಚೆನ್ನಾಗಿದ್ದೀರಿ ದೇವರ ಆಶೀರ್ವಾದದಿಂದ.
ಓಕೆ. ಹಾಂ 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 ಹಾಂ, ಅದೇ ಅದೇ ಅದೇ.
ಹಾಂ,
ಭಕ್ತಾದಿಗಳಿಗೂ ಒಳ್ಳೇದಾಗ್ತಾಯಿದೆ.
ಹಾಂ ಹಾಂ ಹಾಂ.
ಭಕ್ತಾದಿಗಳು ಮಕ್ಕಳು ಮರಿ ಕೆಲಸ ಕಾರ್ಯ ಎಲ್ಲ ಮದುವೆಗಳು ಎಲ್ಲ ಮದುವೆಗಳಾಗುತ್ತೆ.
ಮದುವೆಗಳಾಗುತ್ತೆ. ಮದುವೆಗಳೇ ಒಂದು ಇಲ್ಲಿ ಒಂದು 160 ಮದುವೆ ಮಾಡಿದ್ದೀನಿ.
ಮದುವೆ ಆಗುತ್ತೆ.
ಓ, 160 ಮದುವೆಗಳು ಇಲ್ಲಿ ನಡೆದಿದೆ.
ಹಾಂ, ಇಲ್ಲೇ ನಡೆದಿದೆ.
ಓ, ಅದ್ಭುತ.
ಇಲ್ಲೇ ತಾಳಿ ಕಟ್ಕೊಂಡು ಹೋಗ್ತಾರೆ, ಮದುವೆನೂ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ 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 ಹಾಂ
ನಾಮಕರಣ, ಮಕ್ಕಳ ನಾಮಕರಣ, ಸೀಮಂತನ
ನಾಮಕರಣ
ಹಾಂ ಹಾಂ ಹಾಂ,
ಎಲ್ಲ.
ಎಲ್ಲ ಮಾಡ್ಕೊಂಡು ಪೊಲೀಸ್ ಕ್ವಾರ್ಟರ್ಸಿಂದ, ಅವರು ಪೊಲೀಸ್ ಕ್ವಾರ್ಟರ್ಸಿಂದ ಒಂದು 6 ಮದುವೆ ಮಾಡ್ಕೊಂಡು ಹೋಗಾರೆ ಇಲ್ಲೇ.
ಎಲ್ಲ ಕಾರ್ಯ. ಓ,
ಪೊಲೀಸ್
ಕೊಡಗಿಂದ ಬಂದಿದ್ದಾರೆ,
ಸೂಪರ್ ಸೂಪರ್.
ಕೊಡಗಿಂದ ಬಂದು ಇಲ್ಲೇ ಮದುವೆ ಮಾಡಿದೆ,
ಚೆನ್ನೈಯಿಂದ ಬಂದಿದ್ದಾರೆ.
ಹಾಂ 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 ಹಾಂ, ಸೂಪರ್ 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 super.
ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ.
ಸೊ ಇದು 2000 ಎಷ್ಟನೇ ಇಸ್ವಿಗೆ ಪ್ರಾರಂಭ?
ಎಣ್ಣೆ 2002 ಹಾಂ ಸ್ಟಾರ್ಟ್ ಮಾಡಿ ದೇವಸ್ಥಾನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
2002ಕ್ಕೆ ಇದು ಪ್ರಾರಂಭ ಆಯಿತು. ಹಾಂ, ಇದು ಪ್ರಾಣ ಪ್ರತಿಷ್ಠಾಪನೆ ಯಾವಾಗಾಯಿತು?
ಅದು
ಒಂದು
2006?
ಒಂದು ಇಲ್ಲ, ಒಂದು
ಅಲ್ಲ ಹಣ ಅಲ್ಲಿ ಹಾಕಿದೆ ನೋಡ್ಕೊಂಡು.
2006, 6 6 6, ಹಾಂ ಹಾಂ,
2000.
2000.
2006ಕ್ಕೆ ಪ್ರಾಣ ಪ್ರತಿಷ್ಠಾಪನೆ.
ಹಾಂ, ಪ್ರತಿಷ್ಠಾಪನೆ ಮಾಡಿ ಎಲ್ಲರೂ.
ಹಾಂ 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 ಹಾಂ. ನೀವು ಮೊದಲು ಈ ವಿಗ್ರಹ ಬೇರೆ ಕಡೆ ಎಲ್ಲ ಇತ್ತು ಅಂದ್ರಲ್ಲ?
ಅದಿಲ್ಲ, ಇದಿಲ್ಲ, ಚೌಡೇಶ್ವರಿ ಅಲ್ಲ, ಬೇರೆ ಗಣೇಶ ಸುಬ್ರಹ್ಮಣ್ಯ ಅಲ್ಲಿತ್ತು.
ಬೇರೆ. ಹಾಂ ಹಾಂ ಹಾಂ, ಶಿಫ್ಟ್ ಮಾಡಿದ್ವಿ.
ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡ್ಕೊಂಡು ಅಲ್ಲಿ ಹಳ್ಳ ನೀರು ತುಂಬ್ಕೊಂಡಿತ್ತು.
ಸೊ ಹಾಂ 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 ಹಾಂ
ನಾವು ಮಳೆ ಬಂದರೆ ನೀರು ತುಂಬಿಡ್ತಾಯಿತ್ತು. ಆದರೆ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿ ವಾಸ್ತು ಕೂರಿಸಿ, ಅದು ವಾಸ್ತಕ್ಕೆ ಇರಲಿಲ್ಲ, ಇದು ವಾಸ್ತಕ್ಕೆ ಬಂದು ವಾಸ್ತು ಕೂರಿಸಿ ರೆಡಿ ಮಾಡ್ಕೊಂಡು.
ಹಾಂ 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 ಹಾಂ, ಸರಿ ಸರಿ ಸರಿ. ಸೊ ನಾಗಚೌಡೇಶ್ವರಿ ಮುಖ್ಯವಾದಂಥ ದೇವತೆ, ಈ ದೇವಸ್ಥಾನದ ಮುಖ್ಯ ದೇವತೆ.
ಹೌದು.
ಹಾಂ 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 ಹಾಂ
ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಶಿವ, ನಾಗಚೌಡೇಶ್ವರಿ, ಆಂಜನೇಯ, ಕಾಳಭೈರ,
ಕಾಳಭೈರವ,
ಹಾಂ,
ಬಾಬಾ, ಸಾಯಿಬಾಬಾ
ಸಾಯಿಬಾಬಾ,
ಓಕೆ ಓಕೆ ಓಕೆ. ಇಷ್ಟು ದೇವರು ಇದರದ್ದು ಪ್ರತಿಷ್ಠಾಪನೆ ಆಗಿದೆ.
ಇಷ್ಟು. ಹಾಂ, ಪ್ರತಿಷ್ಠಾಪನೆ ಮಾಡಿ.
ಹಾಂ, ನವಗ್ರಹಗಳು ಇದ್ದಾವೆ ಇಲ್ಲಿ.
ಪವರ್ಫುಲ್ಲು ಅಮ್ಮನವರು.
ಹಾಂ,
ಹ್ಞೂ, ಸರಿ ಸರಿ.
ಅಮ್ಮನವರು ಫುಲ್ ಪವರ್ಫುಲ್.
ಹಾಂ ಹಾಂ ಹಾಂ, ಅದೇ ನಾಗ ಚೌಡೇಶ್ವರಿ ಅಮ್ಮ. ಹಾಂ, ಇವತ್ತೇನು ಸರ್ ವಿಶೇಷ ಇಲ್ಲಿ ಹಬ್ಬದೇನು?
ಇಲ್ಲಿ ಊರು ಜಾತ್ರೆ ವರ್ಷಕ್ಕೊಂದ್ಸಲ ನಡೀತದೆ ಏಪ್ರಿಲ್ ತಿಂಗಳಲ್ಲಿ.
ಊರಪ್ಪ.
ಮಾರಮ್ಮನ ಜಾತ್ರೆ. ಹಾಂ ಹಾಂ ಹಾಂ,
ಹಾಂ, ಮಾರಮ್ಮನ ಜಾತ್ರೆ, ಊರು ಜಾತ್ರೆ. ಅವರೆಲ್ಲರೂ ಸೇರಿ ಮಾಡ್ತಾಯಿದ್ರಿ. ಇವಾಗ ಸ್ವಲ್ಪ ಏನೋ ಪ್ರಾಬ್ಲಮ್ ಬಂದಿದ್ದಕ್ಕೆ ಅವ್ರು ನಮ್ಮನ್ನು ಟ್ರಸ್ಟಿಂದ ತೆಗೆದುಬಿಟ್ರು ಒಂದು 6-7 ಜನನ.
ಓಕೆ.
ಅದಕ್ಕೆ ನೋಟಿಸ್ ಕೊಟ್ಟಿದ್ದು. ನಾವು ಹೈಕೋರ್ಟಲ್ಲಿ, ಸಿವಿಲ್ ಕೋರ್ಟಲ್ಲಿ ಕೇಸ್ ಹಾಕಿದ್ರಿ, ಹೈಕೋರ್ಟಲ್ಲಿ ಕೇಸ್ ಹಾಕಿದ್ರಿ, ಸುಪ್ರೀಂ ಕೋರ್ಟ್ಗೂ ಹೋಗಿದ್ರಿ, ನಡೀತಾ ಇದೆ.
ಹಾಂ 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 ಹಾಂ,
ಅದಕ್ಕೆ ಲೈಟಿಂಗ್ ಗೀಟಿಂಗ್ ಹಾಕಿ ಒಂದು ಪೂಜೆ ಮಾಡಿ, ಅಭಿಷೇಕ ಮಾಡಿ, ಒಂದು ಅನ್ನದಾನ ಮಾಡಿ ಮಾಡಿಬಿಟ್ಟು.
ಅದೇ ಅದೇ ಅದೇ, ಅಭಿಷೇಕ ಮಾಡಿ, ಹೌದು. ಹಾಂ ಹಾಂ ಹಾಂ. ಸೊ ಇದು ಈ ಕೇಸ್ ಇಲ್ಲ ಅಂದಿದ್ರೆ ನಿಮ್ಮ ಕಡೆಯಿಂದ ತೇರುಗಳೆಲ್ಲ ಹೋಗುತ್ತಿತ್ತಾ ಹೆಂಗೆ?
ಹಾಂ, ಇಲ್ಲಿಂದ ನಮ್ಮದು ಒಂದು 5 ಪಲ್ಲಕ್ಕಿ, ಒಂದು ತೇರು ಮಾಡ್ತಾಯಿದ್ರಿ.
ಹಾಂ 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 ಹಾಂ, ಓಕೆ.
ಒಟ್ಟು 6, ಒಂದು ತೇರು, 5 ಪಲ್ಲಕ್ಕಿ ಮಾಡ್ತಾಯಿದ್ರಿ.
ಮಾರಮ್ಮನಿಗೆ ದೇವಾಲಯಕ್ಕೂ ಸಂಬಂಧ ಇದೆ.
ಹಾಂ, ಎಲ್ಲ ಇಲ್ಲಿಂದ ತಗೊಂಡು ಊರು ಮುಂದೆ ಹೋಗಿ ಎಲ್ಲ ಅವ್ರವ್ರ ಮನೆಗೆ ವಾಪಸ್ ಬರ್ತಾಯಿದ್ರು.
ಹಾಂ, ಓ, ಅದ್ಭುತ ಅದ್ಭುತ ಅದ್ಭುತ.
ಹ್ಞೂ,
ಸೊ ಈಗ ಮಾರಮ್ಮನಿಗೆ ಸಂಬಂಧಪಟ್ಟಂಗೆ ಇಲ್ಲಿ ವಿಶೇಷ ಪೂಜೆ ಇವತ್ತು.
ಹೌದು ಹೌದು.
ಸರಿ ಸರಿ ಸರಿ.
ಊರೆಲ್ಲ ಸೇರಿ, ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾಯಿದ್ರಿ.
ಹಾಂ ಹಾಂ ಹಾಂ, ಗ್ರಾಮಸ್ಥರೆಲ್ಲ ಸೇರಿ ಮಾಡೋದು. ಹಾಂ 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 ಹಾಂ, ಅದೇ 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 ಅದೇ. ಸರಿ ಸರ್, ಆಗ thank you sir. ಆಗ ಇದು ಮಾಡ್ತೀನಿ. ಹಾಂ, ಓಕೆ, thank you.
ಹಾಂ ಸ್ವಾಮಿಗಳೇ, ಈ ಅಮ್ಮನಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಷಯಗಳು ನಿಮಗೆ ಗೊತ್ತಿದೆ, ಸೊ ಮಾತಾಡಿ ದಯವಿಟ್ಟು.
ಅದೇ ಅಮ್ಮನವ್ರಿಗೆ ಏನಂದರೆ ಭಾಳ ವಿಶೇಷವಾಗಿರ್ತಕ್ಕಂಥ ಇಲ್ಲಿ ಅಮ್ಮನವರು ಪ್ರತಿಷ್ಠಾಪನೆ ಆಗಿದ್ದಾರೆ ಇಲ್ಲಿ ಚೌಡೇಶ್ವರಿ ಅಮ್ಮನವರು.
ಹಾಂ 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 ಹಾಂ
ಇಲ್ಲಿ ಏನು ಗೊತ್ತಾ, ಈ ಸುಮಾರು ಜನ ಹೆಣ್ಮಕ್ಳೆಲ್ಲ 5 ವಾರ, 3 ವಾರ, 9 ವಾರ ಈ ಥರ ದೀಪಗಳೆಲ್ಲ ಹಚ್ತಾರೆ.
ಹಾಂ
ಸುಮಾರು ಜನಕ್ಕೆ ಕೆಲಸಗಳಾಗುತ್ತೆ.
ಹಾಂ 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 ಹಾಂ
ಯಾರ್ಯಾರು ಸುಮಾರು ಜನ ಪ್ರಾಬ್ಲಮ್ಸ್ ಹೇಳ್ಕೊಂಡ್ಬರ್ತಾರೆ, ಅವರಿಗೆಲ್ಲ ಮಕ್ಕಳಾಗಿರೋರು ಮಕ್ಕಳಾಗಿರೋಂಥದ್ದು ಎಲ್ಲ ಇತಿಹಾಸಗಳೆಲ್ಲ ಇದೆ.
ಹಾಂ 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 ಹಾಂ
ಯಾರೇನೋ ಕಷ್ಟಗಳಿರೋಂಥವ್ರು, ಏನೋ ಪ್ರಾಬ್ಲಮಲ್ಲಿರೋಂಥವ್ರು ಎಲ್ಲರಿಗೂ ಸಮಸ್ಯೆಗೆಲ್ಲ ಪರಿಹಾರ ಆಗಿದೆ.
ಹಾಂ ಹಾಂ ಹಾಂ
ಅದನ್ನ ತುಂಬ ಶಕ್ತಿವಂತ ದೇವತೆ ಮಾತಾ ನಾಗಚೌಡೇಶ್ವರಿ ಅಂದರೆ ಭಾಳ ಶಕ್ತಿ ಜಾಸ್ತಿ.
ಹಾಂ ಹಾಂ ಅದೇ ಅದೇ ಅದೇ. ನೀವು ಎಷ್ಟು ವರ್ಷದಿಂದ?
ಯಾರು ಅವ್ರು ನಂಬಿ ಮಾಡ್ತಾರೆ ಅವ್ರಿಗೆ ಫಲ ಇದ್ದೇ ಇರುತ್ತೆ.
ಹ್ಞೂ ಫಲ ಇದ್ದೇ ಇದೆ. ಹಾಂ, ಎಷ್ಟು ವರ್ಷದಿಂದ ನೀವು ಸೇವೆಯಲ್ಲಿದ್ದೀರಾ?
ನಾವೊಂದು 5 ವರ್ಷದಿಂದ ಇಲ್ಲಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಸರಿ, okay, thank you sir, thank you. ಹೇಳಿ ಸರ್, ಇಲ್ಲೇ ಇರುವಂಥ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟಂಗೆ ಏನೋ ಹೇಳ್ಬೇಕಂತಂದ್ರಲ್ಲ?
ಒಂದು 118 ಬಿಂದೆ ಹಾಲು ಬಿಂದಿಗೆ ಮಾಡ್ತೀರಿ.
ಹಾಂ
ಒಂದು 100-150 ಜನ ಸೇರ್ತಾರೆ.
ಹಾಂ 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 118 ಬಿಂದಿಗೆ ಅಭಿಷೇಕ ವರ್ಷಕ್ಕೊಂದ್ಸಲಿ ಉತ್ಸವ ಅದು ಹಾಂ ಹಾಂ ಹಾಂ
ಹಾಲು ಬಿಂದಿಗೆ ಎತ್ಕೊಂಬಂದು ಎಲ್ಲ ಹಾಂ, ವರ್ಷಕ್ಕೊಂದ್ಸಲಿ ಮಾಡ್ತೀರಿ, ಅನ್ನದಾನ ಮಾಡ್ತೀರಿ. ಎಲ್ಲ ಜನ ಸೇರ್ತೀವಿ, ಒಂದು 200-300 ಜನ ಸೇರ್ತಾರೆ.
ಹಾಂ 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 ಓಹೋ.
ಅನ್ನದಾನ ಮಾಡ್ತೀರಿ. ಜನನೂ ಸಹಕಾರ ಮಾಡ್ತಾರೆ, ನಾವು ಇದು ಮಾಡ್ತೀರಿ, ಮಾಡ್ಕೊಂಡು ಹೋಗ್ತೀರಿ.
ಹಾಂ ಹಾಂ ಸರಿ, ಅದೇ ಅದೇ ಅದೇ.
ಆಮೇಲೆ ಗಣಪತಿ ಹಬ್ಬ.
ಹಾಂ
ಗಣಪತಿ ಹಬ್ಬ ಬಂದರೆ ನಾವೇ ಕೈಯಿಂದ ಹಾಕಿ ಮಾಡ್ತೀರಿ.
ಹಾಂ ಹಾಂ
ಭಕ್ತಾದಿಗಳು ಕಳ್ಳೆ ಅದೆಲ್ಲ ಇಸ್ಕೊಡ್ತಾರೆ, ಅವರು ಅವ್ರು ನಡೀತದೆ.
ನಡೀತದೆ ಅದೇ ಅದೇ.
ಬಾಬಾ ಗುರು ಪೌರ್ಣಮಿಗೆ ಮಾತ್ರ
ಹಾಂ, ಗುರುಪೌರ್ಣಿಮೆಗೆ ಸಾಯಿಬಾಬಾ.
ಸಾಯಿಬಾಬಾ ಮಾಡ್ತೀರಿ.
ಹ್ಞೂ ಅದೇ ಅದೇ ಅದೇ.
ಭಕ್ತಾದಿಗಳು ಅವರು ಮಾಡ್ತಾರೆ, ಸೇವೆ ಮಾಡ್ತಾರೆ. ನಾವು ಅಲಂಕಾರ, ಒಂದು ಅಲಂಕಾರ ಮಾಡ್ತೀರಿ.
ಹಾಂ ಹಾಂ ಹಾಂ
ಅವರು ಇನ್ನೊಬ್ಬರು ಒಬ್ಬರು ವಕೀಲರು ಅಂತ ಒಬ್ರು ಇದ್ದಾರೆ, ಅವ್ರ ಹೆಸರು ಹೇಳ್ಬೇಕಾ?
ಹಾಂ, ಪರವಾಗಿಲ್ಲ, ಹೇಳಿ ಹೇಳಿ. ಹ್ಞೂ, ಹೇಳ್ಬೋದು.
ಇಲ್ಲ ಇಲ್ಲ, ಹೇಳ್ಬೋದಲ್ಲ. ಇವರು ವೇಣುಗೋಪಾಲ್ ಸಾಹೇಬ್ರು ಅಂತ ವಕೀಲರು.
ಹಾಂ ಹಾಂ,
ಅವರು ಫುಲ್ಲು ಹೂವಿನ ಅಲಂಕಾರ ಅವ್ರದ್ದೇ.
ಅವರೇ ನೋಡ್ಕೋತಾರೆ.
ಹಾಂ, ಅವರೇ ನೋಡ್ಕೊತಾರೆ.
ಹಾಂ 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 ಹಾಂ
ಪ್ರಸಾದ ಸೇವೆ ಎಲ್ಲ ನಮ್ಮದೇ. ಭಕ್ತಾದಿಗಳು ಕೊಡ್ತಾರೆ, ನಾವು ಹಾಕ್ತೀವಿ. ಮಾಡಿ ನಿಂತ್ಕೊಂಡು ಮಾಡಿ ಎಲ್ಲರಿಗೂ ಸಹಕಾರ ಮಾಡ್ತೀವಿ.
ಸರಿ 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 ಸರಿ.
ಅಮ್ಮ ತೋರಿಸಿದ್ರು, 9 9 ದಾರಿ ತೋರಿಸಿದ್ರು.
ಹಾಂ
ದಾರಿ ತೋರಿಸ್ಮೇಲೆ ನಾವು ಬೆಳಗ್ಗೆ ಪೂಜೆ ಮಾಡಿ ಹಾಗೆ ಸ್ಟಾರ್ಟ್ ಮಾಡಿ ಅಗಿತಾ ಇದ್ರಿ, ನಾಗಪ್ಪ ಕಾಣಿಸ್ಕೊಂತು.
ಹಾಂ ಹಾಂ. ಓ, ಇಲ್ಲೇ?
ಹಾಂ, ಇಲ್ಲೇ ಕಾಣಿಸ್ಕೊಂತು.
ಹಾಂ, ಇದು ಇಲ್ಲೇ ಮೇನ್ ಇದೇ ಜಾಗದಲ್ಲಿ.
ಹಾಂ ಹಾಂ, ಇದೇ ಜಾಗದಲ್ಲಿ ಕಾಣಿಸ್ಕೊಂತು.
ಹಾಂ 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 ಹಾಂ
ಆಮೇಲೆ ಕಾಣಿಸ್ಕೊಂಡು ಹಿಂಗೆ ಹೋಯ್ತು. ಆಮೇಲೆ ಇನ್ನೊಂದು ದಿವಸ ಅಲ್ಲಿ ಕಾಣಿಸ್ಕೊಂಡು ಕಾಲ ಮೇಲೆ ಮಲಗಿಬಿಟ್ಟಿತ್ತು.
ಹಾಂ ಹಾಂ ಹಾಂ
ಆ ಮಲಗಿದ್ದ ಸ್ವಲ್ಪ ನಾ ಎದ್ದು ಬಂದು ನಮ್ಮ ಹೆಂಗಸ್ರು ಎದ್ದು ಬಾ ಎದ್ದು ಬಾ ಅಂದರು.
ಹಾಂ
ನಾ ಎದ್ದು ಬಂದ ತಕ್ಷಣ ಹಂಗೆ ಹೋಗ್ಬಿಡ್ತು.
ಹಾಂ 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 ಓ ಓಕೆ.
ಆಮೇಲೆ ಇನ್ನೊಂದ್ಸಲಿ
ಹಾಂ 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 ಈಗಲೂ ಆಗ್ತಾ ಇದೆಯಾ? ಓಕೆ ಓಕೆ.
ಈಗ ಕೈದೂರಲ್ಲಿ ಬ್ಯಾಗಲ್ಲಿ ಹಿಡಿದು ಆಚೆ ಬಿಟ್ಟಿದ್ದೀವಿ.
ಓ ಹ್ಞೂ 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 ಹಾಂ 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 ಅದೇ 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 ಅದೇ.
ಬ್ಯಾಗಲ್ಲಿ ಹಿಡಿದು ಆಚೆ ಬಿಟ್ಟಿದ್ದೀವಿ. ಹಂಗೆಲ್ಲ ಮಾಡಿದ್ವಿ.
ಸರಿ ಸರಿ ಸರ್, ಸರಿ ಸರ್, ಓಕೆ.
ಎಲ್ಲ ಒಳ್ಳೇದಾಯ್ತು ಸಮಯ.
ಹಾಂ ಅದೇ ಅದೇ.
ಹೆಣ್ಮಕ್ಳ ಮದುವೆ ಆಗದಿದ್ದವ್ರಿಗೆಲ್ಲ ಮದುವೆ ಆಗಿದೆ.
ಹಾಂ
ಮಕ್ಕಳಾಗದೆ ಮಕ್ಕಳಾಗಿದೆ.
ಹಾಂ, ತುಂಬ ತುಂಬ
ಓನರು ಕಷ್ಟದಲ್ಲಿದೆ, ಓನರ್ಗೂ ಒಳ್ಳೇದಾಗ್ಬಿಟ್ಟಿದೆ.
ಹಾಂ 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 ಹಾಂ.
ಕಷ್ಟದಲ್ಲಿದ್ರಿ ನಾವು. ಕೇಸ್ ಹಾಕಿ 34 ವರ್ಷ ಕೋರ್ಟ್ ಮೆಟ್ಲು ಹತ್ತಿದ್ರಿ, ಸ್ಟೇಷನು ಕೋರ್ಟು ಎಲ್ಲ ಒಳ್ಳೇದು ಮಾಡಿಕೊಟ್ಲೆ ಅಮ್ಮ.
ಓ ಓ ಹೋ ಹೋ. ಅಷ್ಟೇ ಅಷ್ಟೇ ಅಷ್ಟೇ.
ನಮ್ಮ ತಾಯಿ ಒಳ್ಳೇದು.
ಸರಿ ಸರಿ ಸರಿ, ಓಕೆ ಸರ್.
ಆ ಉತ್ಸವ ಮೂರ್ತಿ ಮತ್ತು ಉತ್ಸವ ಮೂರ್ತಿ ಎಲ್ಲ ಏನಾಗುತ್ತೆ ಅಂದರೆ ವಿಶೇಷ, ಅದನ್ನ ತಗೊಂಡೋಗಿ ಮನೆಗಳಿಗೆ ಪೂಜೆ ಮಾಡ್ತಾರೆ.
ಹಾಂ ಹಾಂ ಹಾಂ, ಉತ್ಸವ ಮೂರ್ತಿನ.
ಆ ಉತ್ಸವ ಮೂರ್ತಿನ ಈ ಗೃಹ ಪ್ರವೇಶಗಳು ಮಾಡುವಾಗ ಏನೋ ಒಂದು ವಿಶೇಷ ಇರುವಾಗ ಮನೆಗಳಲ್ಲಿ ತಗೊಂಡೋಗಿ ಮಾಡಿದವ್ರಿಗೆ ತುಂಬ ಫಲಗಳು ಸಿಕ್ಕಿದೆ.
ಹಾಂ ಹಾಂ ಹಾಂ. ಹ್ಞೂ. ಹಾಂ. ಓ ಓಕೆ.
ಅದನ್ನು ಮಾಡಿದ್ದೀವಿ.
ಹಾಂ ಹಾಂ, ಅಂದರೆ ಅವರ ಸಮಾರಂಭಕ್ಕೆ ಇದು ಹೋಗುತ್ತಾ?
ಈ ಉತ್ಸವ ಮೂರ್ತಿನ ಇಲ್ಲಿಂದ ಇವಾಗ
ಹಾಂ
ಆಮೇಲೆ ಜಾತ್ರೆ ಮಾಡ್ಬೇಕಂದ್ರೆ ಬಂದು ತಗೊಂಡು ಹೋಗ್ತಾರೆ ಅವ್ರ ಊರಿಗೆ, ತಗೊಂಡೋಗಿ ಜಾತ್ರೆ ಮಾಡಿ ತಿರ್ಗಾ ತಂದು ಬಿಡ್ತಾರೆ.
ಹಾಂ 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 ಹಾಂ.
ಆಮೇಲೆ
ಇದು ಈ ಉತ್ಸವ ಮೂರ್ತಿ ದೇವಾಲಯಕ್ಕೆ ಸಂಬಂಧಪಟ್ಟಿದ್ದೆ.
ತಗೊಂಡೋಗಿ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿ ದೇವಸ್ಥಾನದಲ್ಲಿ
ಇದು ಉತ್ಸವ ಮೂರ್ತಿ, ಆ ತಳದೇವರು ಇದು
ಹಾಂ ಹಾಂ ಹಾಂ
ಮನೆ ಗೃಹಪ್ರವೇಶಕ್ಕೆ
ಉತ್ಸವ ಗುರುಪ್ರವೇಶಕ್ಕೆ
ಹಾಂ.
ಎಲ್ಲದಕ್ಕೂ ತಗೊಂಡೋಗ್ತಾರೆ, ಮನೆ
ಒಳ್ಳೆಯದು.
ತೊಗೊಂಡೋಗ್ತಾರೆ. ಹಾಂ ಹಾಂ, ಸರಿ ಸರಿ.
ಪೂಜೆಗೆ.
ಪೂಜೆಗೆಲ್ಲ ತಗೊಂಡು ಹೋಗ್ತಾರೆ.
ಹಾಂ, ಓಕೆ ಓಕೆ ಓಕೆ.
ಹೋಮ ಮಾಡಿ 500 ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬಂದು ಬಿಡ್ತಾರೆ.
ಹಾಂ ಹಾಂ ಹಾಂ, ಸರಿ ಸರಿ.
ಎಲ್ಲ ಮಾಡಿದ್ದಾರೆ.
ಹಾಂ ಹಾಂ, ಜೊತೆಲಿ ಒಬ್ಬರನ್ನ ಕಳಿಸ್ತೀರಾ?
ಹಾಂ, ಹೋಗ್ಬೇಕು, ಒಬ್ಬರು ಇಬ್ಬರು ಹೋಗ್ಬೇಕು, ಹೋಗ್ಲೇಬೇಕು.
ಹೋಗಲೇಬೇಕು. ಹಾಂ, ಸರಿ ಸರ್, ಸರಿ ಸರ್, ಓಕೆ ಸರ್.
ಆಗಿದೆ ಸರ್, ತುಂಬ ಕೆಲಸ ಒಳ್ಳೇದಾಗಿದೆ.
ಹಾಂ, ಅದೇ ಅದೇ.
ನಮಗೇನು ಪ್ರಾಬ್ಲಮ್ ಕೊಟ್ಟಿಲ್ಲ.
ಹಾಂ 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 ಹಾಂ.
ನಾವು ದೇವಸ್ಥಾನ ಕಟ್ಟಿದ್ಕೂ ನಮಗೆ ತುಂಬ ಸಂತೋಷ ಆಗಿದೆ.
ಸಂತೋಷ ಇದೆ.
ಚೆನ್ನಾಗಿ ಜಾತ್ರೆ ಎಲ್ಲ ನಡ್ಸ್ಕೊಂಬರ್ತೀರಿ.
ಹಾಂ ಹಾಂ.
ಏನೇ ಪ್ರೋಗ್ರಾಮ್ ಇದ್ದರೆ ಎಲ್ಲ ನಾವೇ ಮಾಡ್ತೀರಿ. ಗಂಡ ಹೆಂಡತಿ ನೀವು ನಿಂತ್ಕೊಂಡು ಮಾಡ್ಕೊಂಬರ್ತೀರಿ.
ಓಕೆ ಓಕೆ, ಸರಿ ಸರಿ.
ಅದ್ರ ಸಾಕು 500 ಇರ್ತಾರೆ.
ಹಾಂ ಹಾಂ.
ಪೂಜೆಗಳು ನಡೀತಾ ಇರ್ತದೆ, ವಿಶೇಷ ಪೂಜೆಗಳು ಪ್ರತಿಯೊಂದು ಪೂಜೆ ನಡೀತಾ ಇರ್ತೀವಿ.
ನಡೀತಾ ಇರುತ್ತೆ. ಹಾಂ ಹಾಂ.
ಭಕ್ತಾದಿನೂ ಅದೇ ಥರ ಸಹಾಯ ಮಾಡ್ತಾರೆ, ಅವರು ನಿಂತ್ಕೊತಾರೆ, ಸೇವೆ ಮಾಡ್ತಾರೆ.
ಮಾಡ್ತಾರೆ. ಹಾಂ ಹಾಂ ಹಾಂ, ಅಷ್ಟೇ ಅಷ್ಟೇ.
ಹೆಣ್ಣು ಮಕ್ಳಂತೂ ತುಂಬ ಸೇವೆ ಮಾಡ್ತಾರೆ.
ಹಾಂ ಹಾಂ ಹಾಂ, ಸರಿ ಸರಿ.
ಇಲ್ಲಿದ್ದಂಥವ್ರು ಸುಮಾರು ಜನ ಹಳೆಬರು ಇಲ್ಲಿಂದ ಮನೆಗಳು ಕಟ್ಕೊಂಡು ಚೆನ್ನಾಗಿ ಹೊರಗಡೆ ಹೋಗಿದ್ದಾರೆ.
ಹಾಂ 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 ಹಾಂ.
ಇಲ್ಲಿ ಇವಾಗಲೂ ಬರ್ತಾರೆ, ವರ್ಷಕ್ಕೊಂದ್ಸಲ ಬರ್ತಾರೆ. ಅಟ್ಲೀಸ್ಟ್ ಸೀರೆ ಕೊಟ್ಟು ಅಮ್ಮನವ್ರಿಗೆ ಬಂದು ಸೇವೆ ಮಾಡ್ಕೊಂಡು ಹೋಗ್ತಾರೆ.
ನೆನೆಸ್ಕೊಂಡು ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಾರೆ. ಹಾಂ ಹಾಂ, ಸರಿ ಸರಿ.
ಆ ಥರ ನೆನೆಸುವಂಥ ಭಕ್ತರು ಭಾಳ ಜನ ಇದ್ದಾರೆ, ಒಬ್ಬರಿಬ್ಬರಲ್ಲ, ಸುಮಾರು ಜನ ಬರ್ತಾರೆ.
ಹಾಂ ಹಾಂ ಹಾಂ, ಅದೇ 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 ಅದೇ.
ಎಲ್ಲೆಲ್ಲ ಮಾರತಲ್ಲಿ ಹೋಗಿದೆ ಅಂತ, ಕೆಂಗೇರಿ ಹೋಗಿದೆ ಅಂತಾರೆ.
ಹಾಂ ಹಾಂ ಹಾಂ.
ಅಲ್ಲಿಂದ ಇಲ್ಲಿ ಹುಡ್ಕೊಂಡ್ಬಂದು ಅಮ್ಮನವ್ರಿಗೆ ಸೀರೆ ಕೊಟ್ಟು ಒಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಓ, ಅದ್ಭುತ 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 ಅದ್ಭುತ.
ನಮ್ಗೆ ಇಲ್ಲಿಂದ ಒಳ್ಳೇದಾಗಿದೆ ಅಂತ.
ಸೊ ವಿಡಿಯೋ ತುಂಬ ಚೆನ್ನಾಗಿ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ sir. Thank you, thank you.